ಶಿವಮೊಗ್ಗ:ಡೀಸೆಲ್ ಖಾಲಿಯಾಗಿ ರಸ್ತೆ ಮಧ್ಯೆ ನಿಂತ ಕೆಎಸ್ಆರ್ಟಿಸಿ ಬಸ್. ಶಿವಮೊಗ್ಗದಿಂದ ಕುಂದಾಪುರ ಹೋಗುತ್ತಿದ್ದ bus K A eighteen F three double four nine bus number ಮಧ್ಯದಲ್ಲಿ ಡೀಸೆಲ್ ಖಾಲಿಯಾಗಿ ನಿಂತು ಬಸ್ ಮಾಸ್ತಿಕಟ್ಟೆ ಬಳಿ ನಿಂತ ಕೆಎಸ್ಆರ್ಟಿಸಿ ಬಸ್. ಹೊಸನಗರದ ತಾಲೂಕಿನ Mastikatte K S R T C bus driver depot ಮ್ಯಾನೇಜರ್ಗೆ ಕಾಲ್ ಮಾಡಿದರೆ ನಿನ್ನ ಕೈಯಿಂದ ಹಾಕೊಂಡು ಬಾ, ಅಧಿಕಾರಿಗಳಿಗೆ ಹಿಡಿಶಾಪ ಹಾಕಿದ ಪ್ರಯಾಣಿಕರು. ಮಾರ್ಗ ಮಧ್ಯೆ ಬಸ್ ಅಂತ ಪರಿಣಾಮ ಪರದಾಡಿದ ಪ್ರಯಾಣಿಕರು. ಸ್ಥಳೀಯರು ಜನರ ಸಹಾಯದಿಂದ ಬೇರೆ ಬಸ್ನಲ್ಲಿ ಪ್ರಯಾಣಿಸಿದ ಪ್ರಯಾಣಿಕರು. Vedamurthy, N K S T V four news, Bengaluru.
ಹೋಗಿ ಹಿಡ್ಕೊಳ್ಳಿ, ಹೋಗಿ ಹೋಗಿ. ನಿಮ್ದು ಶಂಕರನಾರಾಯಣನ? ಐದು ನಿಮಿಷ, ಐದು ನಿಮಿಷ.
ಸರ್ ಸರ್ ಒಂದ್ ನಿಮಿಷ, ನೀವ್ ಏನಕ್ಕೆ ವಾಪಸ್ ಕೊಡ್ತಿದ್ದೀರಾ ಟಿಕೆಟ್ನ?
ನೀವೆಲ್ಲಿ ಹೋಗೋದು? ಅಂದ್ರೆ ಅರ್ಜೆಂಟ್ ಇದ್ದವ್ರಿಗೆ ಹೋಗ್ಬೇಕು.
ಅಲ್ಲ, ಏನಾಗಿದೆ ನಿಮ್ ಗಾಡಿ?
ಅದು ಡೀಸೆಲ್ ಖಾಲಿಯಾಗಿ ನಿಂತಿದೆ.
ಡೀಸೆಲ್ ಖಾಲಿ, K S R T C bus diesel ಖಾಲಿಯಾಗಿ ನಿಂತಿದೆ, ಹಾಗಾಗಿ ಪ್ರೈವೇಟ್ ಗಾಡಿಗೆ ಹಚ್ತಾ ಇದ್ದೀರಾ?
ಹೌದು,
ಎ- ಎಲ್ಲಿಂದ ಡೀಸೆಲ್ ಹಾಕೋ ಬಂದಿದ್ರಿ ನೀವು?
ನಾವು ಕುಂದಾಪುರದಲ್ಲಿ.
ಹೌದಾ? ನಿಮ್ಗೆ ಡೀಸೆಲ್ ಖಾಲಿಯಾಗಿ ನಿಲ್ಸಿದ್ರೆ ಬೇರೆ ಬಸ್ಸಿಗೆ ಹಸ್ ಕಳಿಸುವ ನಿಮ್ಗೆ ಅವಕಾಶ ಇದೆಯಾ?
ನಮ್ಮ ಗಾಡಿ ಇದ್ರೆ ಕಳಿಸ್ಬೋದು ಸರ್, ಏನಾರು ಅರ್ಜೆಂಟ್ ಇದ್ರೆ ಪ್ಯಾಸ್.
ಹಾ.
ನಮಗೆ ಯಾವುದೇ ರೀತಿಯಾದ ಮಾಹಿತಿ ಡೀಸೆಲ್ ಬಗ್ಗೆ ಈಗ ಖಾಲಿಯಾಗಿದೆ, ಪ್ರೆಸೆಂಟ್ ಖಾಲಿ ಪ್ರೆಸೆಂಟ್ ಪ್ರೆಸೆಂಟ್ ಖಾಲಿಯಾಗಿದೆ.
ಅಲ್ಲ, ಇವಾಗ ಡೀಸೆಲ್ ಖಾಲಿ ಆಗಿದೆಯಾ ಇದರಲ್ಲಿ? ಖಾಲಿ ಆಗಿದೆ, ಖಾಲಿ ಆಗಿದೆ. ಖಾಲಿ ಆಗಿರೋದ್ರಿಂದ ಇಲ್ಲಿ ನಿಂತಿರೋದು ಗಾಡಿ. ಏನಂತ ನಿಮ್ಮ ಮ್ಯಾನೇಜರ್ ಫೋನ್ ಮಾಡಿ ಹೇಳಿದ್ರೆ?
ಫೋನ್ ಮಾಡಿದ್ರೆ ಅವ್ರು ನಮ್ಮ ಕೈಯಿಂದ ಹಾಕೊಂಬ ಡೀಸೆಲ್ನ ಅಂತ ಹೇಳ್ತಾರೆ.
ಕೈಯಿಂದ ಹಾಕೋಬಾ ಅಂತ ಹೇಳ್ತೀರಾ? ಯಾಕೆ ಅವರು ನಿಮ್ಮ ಸಂಬಳದಲ್ಲಿ ಏನಾದ್ರು ಎಕ್ಸ್ಟ್ರಾ ಕೊಡ್ತಾರೆ? ಡೀಸೆಲ್ ಹಾಕಿ ಅಂತ ನಿಮ್ ಸಂಬಳ ಕೊಡ್ತಾರ?
ಇಲ್ಲ, ಗಾಡಿ ಓಡಿಸ್ಲಿಕ್ಕೆ ಮಾತ್ರ ಸಂಬಳ.
ಆ ತರ ಏನಿಲ್ಲ. ಆದ್ರೆ ಈಗ ನೀವು ಡೀಸೆಲ್ ಕೈಯಿಂದ ಹಾಕೊಂಡು ನಿಮ್ ಬಾ ಕುಂದಾಪುರಕ್ಕೆ ಅಂತ ಹೇಳಿ.
ಹಾಂ,
ಇಲ್ಲ, ಹೆಣ್ಮಕ್ಳ ಹತ್ರ ಎಲ್ಲ ಕೇಳಿ, ಏನು ಏನ್ ಸಮಸ್ಯೆ, ಎಷ್ಟೊತ್ತಾಯ್ತು ಇಲ್ಲಿ ನಿಂತ್ಕೊಂಡು?
ನೀ ಮಾತಾಡ, ನೀ ಮಾತಾಡ.
ಹಂಗೆ ಗಾಡಿ ಓಡಿಸೋದ್ರ ಬಗ್ಗೆ ಕೇಳ್ಬಿಡಿ ಸರ್. ಡ್ರೈವರ್ದೇನೋ ಫಾಲ್ಟ್ ಇದೇನೆ ಅಂತ ಯಾರೋ ಹೇಳ್ತಾರೆ. ಅವನು
ಎಷ್ಟೊತ್ತಾಯ್ತು ಮೇಡಮ್ ನೀವು ನಿಂತ್ಕೊಂಡು ಇಲ್ಲಿ?
ಸುಮಾರು ಅರ್ಧ ಗಂಟೆ ಆಯ್ತು.
ಒನ್ ಅವರ್ ಆಯ್ತು ಮೇಡಮ್.
ಎಲ್ಲಿಂದ ಎಲ್ಲಿ ಹೋಗೋರು ಮೇಡಮ್ ನೀವು?
ನಾವು ಕುಂದಾಪುರ.
ಕುಂದಾಪುರಕ್ಕೆ.
ಎಲ್ಲಿಂದ ಬಂದವರು?
ನಾವು ಶಿವಮೊಗ್ಗದಿಂದ, ಭದ್ರಾವತಿಯಿಂದ ಬಂದ್ವಿ.
ಶಿವಮೊಗ್ಗದಿಂದ.
ಹಾ, ಗಾಡಿದ ಏನಾದ್ರು ಫಾಲ್ಟ್ ಇದೆಯಾ?
ಗಾಡಿದೇನು ಸಮಸ್ಯೆ ಇರುವುದಿಲ್ಲ. ನಾವು ಎಷ್ಟು ಹತ್ತು ವರ್ಷದಿಂದ ಬರ್ತಿತ್ತು ಇಲ್ಲಿ.
ಹ್ಮ್
ಹಾ,
ಈಗ ಈ ಕಡೆ
ಹ್ಮ್
ಡ್ರೈವರ್ದೇನೋ ಫಾಲ್ಟ್ ಇದೆ ಮೇಡಮ್, ಡ್ರೈವರ್ ಗಾಡಿ ಓಡಿಸಿರೋದ್ರ ಬಗ್ಗೆ.
ಇವತ್ತೇ ಫಸ್ಟ್ ಆದ್ದು. ಅದ್ರಲ್ಲೇನು ಫಾಲ್ಟ್ ಇಲ್ಲ.
ಗಾಡಿ ಓಡಿಸೋದ್ರಲ್ಲಿ ಏನು ಫಾಲ್ಟ್ ಇಲ್ಲ, ಡ್ರೈವರ್ದೇನೋ ಫಾಲ್ಟ್ ಇಲ್ಲ.
ಡ್ರೈವರ್ದೇನು ಫಾಲ್ಟ್ ಇಲ್ಲ ಸರ್,
ನೀವು ಹೇಳ್ತಿರೋದು ಡೀಸೆಲ್ ಖಾಲಿ ಆಗಿದೆಯಾ ಅಂತ ಹೇಳ್ತಾ ಇದ್ದೀರಾ.
ಡೀಸೆಲ್ ಖಾಲಿ ಸಮಸ್ಯೆ
ಅದೇ ಸಮಸ್ಯೆ ಆಗಿರೋದು.
ಇದ್ರ ಬಗ್ಗೆ
ಇಲ್ಲ. K S R T C ಅವ್ರದ್ದು ಇದೇನು ಹೊಸದಲ್ಲ ಡೀಸೆಲ್ ಖಾಲಿ.
ಇದ್ರ ಬಗ್ಗೆ ಸ್ಥಳೀಯರು ಏನು ಹೇಳ್ತಾರೆ ಕೇಳೋಣ.
ಅಲ್ಲ, K S R T C ಅವ್ರದ್ದು ಡೀಸೆಲ್ ಖಾಲಿ ಆಗಿರೋದೇನು ಹೊಸದೇನಲ್ಲ. ಮೊನ್ನೆ ಒಂದು ಐದಾರು ದಿನದ ಹಿಂದ್ಗಡೆ ಘಾಟಿ ದೇವಸ್ಥಾನದ ಹತ್ರ ಡೀಸೆಲ್ ಖಾಲಿಯಾಗಿ ಇಲ್ಲಿ ಆಟೋದವ್ರು ಬಂದು ಡೀಸೆಲ್ ತಗೊಂಡು ಡ್ರೈವರ್ ತಗೊಂಡು ವಾಪಸ್ ಹೋಗಿದ್ದಾರೆ. ಇಲ್ಲಿಂದ ಹೋಗಿ ಗಾಡಿಗೆ ಹಾಕೊಂಡು ಹೋಗಿದ್ದ ಪರಿಸ್ಥಿತಿಗಳನ್ನು ನಾವು ಈ ಥರ ತಿಂಗಳು ಒಂದು ಒಂದು ತಿಂಗಳೊಳಗೆ ಒಂದು ಮೂರ್ನಾಲ್ಕು ಸಲ ನೋಡಿದ್ದೀವಿ ಈ ಥರ ಪರಿಸ್ಥಿತಿಗಳನ್ನು ನಾವು.
ಇದು ಈ ಮೂರ್ನಾಲ್ಕು ತಿಂಗಳಕ್ಕಿಂತ ಮುಂಚೆ ಈ ಥರ ಏನಾದ್ರು ಪ್ರಾಬ್ಲಮ್ ಆಗಿತ್ತು?
ಮೂರ್ನಾಲ್ಕು ತಿಂಗಳಿಂದೆಲ್ಲ ಗೊತ್ತಿಲ್ಲ ನನಗೆ. ಈ ಒಂದು ತಿಂಗಳಲ್ಲಿ ಮೂರು ಸಲ ನಾನು ನೋಡಿದ್ದೀನಿ ಡೀಸೆಲ್ ಖಾಲಿ ಆಗಿತ್ತು ಕೆ ಎಸ್ ಆರ್ ಟಿ ಸಿಲಿ. ನಾವು ಕೇಳಿದ್ವಲ್ಲ, K S R T C ghat ಸೆಕ್ಷನಲ್ಲಿ ಓಡಾಡೋ ಗಾಡಿ ಡೀಸೆಲ್ ಹೆಂಗೆ ಖಾಲಿ ಆಗತ್ತೆ ಕೇಳಿದರೆ ನಮಗೆ ಗೊತ್ತಿಲ್ಲ ಸರ್, ಇತ್ತೀಚಿನ ದಿನಗಳಲ್ಲಿ ಹಿಂಗೆ ಆಗ್ತಾ ಉಂಟು ಅಂತ ಹೇಳ್ತಾ ಇದ್ದಾರೆ.
ಡ್ರೈವರ್ ಮೇಲೆ ಗೂಬೆ.
ಹಾಂ.
ಕಟ್ ಮಾಡು ಮತ್ತೊಂದು.